ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಏನಿದು ಇಷ್ಟು ಕತ್ಲಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದಾಳೆ ಅಂತ ಅನ್ಕೋಬಿಡಿ. ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಅಲ್ವಾ? ನವರಾತ್ರಿಯ ಮೊದಲನೇ ದಿನ. ಈ ದಿನದಿಂದ ವಿಶೇಷ ಅಂದರೆ ಬನ್ನಿ ಮರಕ್ಕೆ ಹೋಗೋದು. ಈ ಒಂದು ವ್ಲಾಗಲ್ಲಿ ಈ ನವರಾತ್ರಿ ದಿನಗಳಲ್ಲಿ ಬನ್ನಿ ಮರಕ್ಕೆ ಯಾಕೆ ಹೋಗ್ತಾರೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮಹಾಭಾರತ ಕಾಲದಲ್ಲಿ ಪಾಂಡವರು 12 ವರ್ಷಗಳ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸದಲ್ಲಿ ಕಾಲ ಕಳೆದಿರ್ತಾರೆ. ಅಜ್ಞಾತವಾಸ ಮುಗಿಯೋ ಟೈಮಲ್ಲಿ ಪಾಂಡವರು ತಮ್ಮ ಆಯುಧಗಳನ್ನ ಎಲ್ಲಿಡಬೇಕು ಅಂತ ಒಂದು ದೊಡ್ಡ ಪ್ರಶ್ನೆ ಎದುರಾಗುತ್ತೆ. ಯಾಕಂದರೆ ಅಜ್ಞಾತವಾಸದಲ್ಲಿ ಯಾರಿಗೂ ತಮ್ಮ ಗುರುತು ತಿಳಿಬಾರ್ದು ಅಂತ. ಅದೇ ಸಮಯದಲ್ಲಿ ಅವರು ವಿರಾಟ ನಗರದಲ್ಲಿ ಆಶ್ರಯ ಪಡೆದಿರ್ತಾರೆ. ಅಲ್ಲಿ ಬಲಿಷ್ಠವಾದ ಬನ್ನಿ ಮರವಿತ್ತು. ಆ ಮರವು ದೊಡ್ಡದಾಗಿ ಬಲಿಷ್ಠವಾಗಿ ನಿಂತಿರುತ್ತೆ. ಆ ಪಾಂಡವರು ಅದನ್ನು ನೋಡಿ ಯೋಚನೆ ಮಾಡ್ತಾರೆ, ಈ ಒಂದು ಮರವು ಶಕ್ತಿಯ ಸಂಕೇತ, ನಮ್ಮ ಆಯುಧಗಳನ್ನ ಸುರಕ್ಷಿತವಾಗಿ ಇಡಲು ಇದಕ್ಕಿಂತ ಉತ್ತಮವಾದ ಸ್ಥಳನೇ ಇಲ್ಲ ಅಂತ ಹೇಳ್ತಾರೆ. ಆಗ ಅವರು ತಮ್ಮ ಧನಸ್ಸು, ಬಾಣ, ಖಡ್ಗ, ಗದೆ ಆ ಮರದ ಒಳಗಡೆ ಅಡಗಿಸಿ ನಂತರ ಪಾಂಡವರು ತಮ್ಮ ಬೇರೆ ಬೇರೆ ರೂಪಗಳಲ್ಲಿ ಮರೆ ಮಾಡ್ಕೊಳ್ತಾರೆ. ಭೀಮನು ಅಡುಗೆಗಾರನಾಗ್ತಾನೆ, ಅರ್ಜುನನು ನೃತ್ಯ ಗುರು ಆಗ್ತಾನೆ, ಯುಧಿಷ್ಠಿರನು ಕಸಿನ ಆಟದ ಸಲಹೆಗಾರನಾಗ್ತಾನೆ, ಹಾಗೆ ನಕುಲ ಸಹದೇವ ಪಶುಪಾಲಕರಾಗ್ತಾರೆ. ಅಜ್ಞಾತವಾಸ ಮುಗಿಯೋ ಮುನ್ನ ಕೌರವರ ದಾಳಿಯ ಸುದ್ದಿ ಬರುತ್ತೆ. ಪಾಂಡವರು ಆಗ ತಕ್ಷಣ ಏನ್ ಮಾಡ್ತಾರೆ, ಬನ್ನಿ ಮರದ ಬಳಿ ಹೋಗಿ ತಮ್ಮ ಆಯುಧಗಳನ್ನ ಮರಳಿ ತಗೋಬರ್ತಾರೆ. ದೇವಿಯ ಆಶೀರ್ವಾದ ಅಂದ್ರೆ ದುರ್ಗಾದೇವಿಯ ಆಶೀರ್ವಾದ, ಬನ್ನಿ ಮರದ ರಕ್ಷಣೆಯಿಂದ ಅವರು ಶತ್ರುಗಳನ್ನ ಸೋಲ್ಸಿ ಅಂದ್ರೆ ಕೌರವರನ್ನ ಸೋಲ್ಸಿ ವಿಜಯಿಗಳಾದ್ರು. ಈ ಒಂದು ಘಟನೆಯಿಂದ ಬನ್ನಿ ಮರನ ವಿಜಯದ ಸಂಕೇತ ಅಂತ ಕರೀತಾರೆ. ವಿಶೇಷವಾಗಿ ವಿಜಯದಶಮಿ ಎಂದು ಅಂದ್ರೆ 9 ದಿನ ನವರಾತ್ರಿಲಿ ಬನ್ನಿ ಮರಕ್ಕೆ ಹೋಗಿ ಹೂವಿನ ಅಲಂಕಾರ ಮಾಡಿ ಅಕ್ಷತೆ ಅರ್ಪಿಸಿ ನಮಗೂ ಪಾಂಡವರಂತೆ ಧೈರ್ಯ ಮತ್ತು ವಿಜಯ ದೊರಕಲಿ ಅಂತ ಪ್ರಾರ್ಥನೆ ಮಾಡೋದು ಒಂದು ಸಂಪ್ರದಾಯ ಪ್ರಾರಂಭ ಆಗುತ್ತೆ. ಇದರ ಅರ್ಥ ಏನಂದ್ರೆ ಬನ್ನಿ ಮರವು ನಮ್ಮ ಜೀವನದಲ್ಲಿ ಶಕ್ತಿ, ರಕ್ಷಣೆ, ಧೈರ್ಯ ಮತ್ತು ಯಶಸ್ಸನ್ನು ತಂದುಕೊಡೋ ಒಂದು ಸಂಕೇತ. ಕಷ್ಟ ಕಾಲದಲ್ಲಿ ನಂಬಿಕೆ, ಧೈರ್ಯ, ಶಕ್ತಿ ಇವೆಲ್ಲ ಸೇರಿ ಒಟ್ಟಿಗೆ ಬಂದರೆ ನಾವು ಕೂಡ ಪಾಂಡವರಂತೆ ಯಶಸ್ಸನ್ನ ಕಾಣ್ಬೋದು ಅಂತ ಒಂದು ನಂಬಿಕೆ. ಇದೇ ಕಾರಣಕ್ಕೋಸ್ಕರ ಈ ಒಂದು ನವರಾತ್ರಿ ದಿನಗಳಲ್ಲಿ ನಾವು ಕೂಡ 9 ದಿನ ಬನ್ನಿ ಮರಕ್ಕೆ ಹೋಗೋ ಒಂದು ಸಂಪ್ರದಾಯ ನಮ್ಮ ಮನೆಯಲ್ಲಿ ಕೂಡ. 4:30 ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ನಮ್ಮ ಮನೆ ದಿನಗಳ ಕೆಲಸ ಎಲ್ಲ ಮುಗಿಸಿ ಮನೇಲಿ ದೇವ್ರ ಪೂಜೆ ಮಾಡಿ ಬನ್ನಿ ಮರಕ್ಕೆ ಹೋಗಿ ಬರೋ ಒಂದು ಸಂಪ್ರದಾಯ ನಮ್ಮ ಮನೇಲಿ ಕೂಡ ಇದೆ. ಆಮೇಲೆ ಇನ್ನೊಂದು, ಈ ಒಂದು ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ಅಂದರೆ ಶಿಲೆಯ ಪುತ್ರಿ ಅಥವಾ ಪರ್ವತದ ಪುತ್ರಿ. ಇವಳು ಪರ್ವತರಾಜ ಮಹಾದೇವರ ಪುತ್ರಿ. ನವಶಕ್ತಿಗಳ ಮೊದಲ ರೂಪವಾಗಿ ಪೂಜೆ ಮಾಡ್ತೀವಿ ಈ ಒಂದು ಮೊದಲನೇ ದಿನ. ಈ ಒಂದು ಶೈಲಪುತ್ರಿ ದೇವಿ ತನ್ನ ಶಕ್ತಿಯಿಂದ ಭೂಮಿ ಮೇಲೆ ಶಾಂತಿ, ಧೈರ್ಯ ಮತ್ತೆ ಸಮಾಧಾನ ತಂದಿರೋ ಒಂದು ದೇವಿ. ಪೌರಾಣಿಕ ಕಾಲದಲ್ಲಿ ದೇವತೆಗಳು ಪ್ರಪಂಚದಲ್ಲಿ ಧೈರ್ಯ, ಶಕ್ತಿ ಮತ್ತು ಧರ್ಮ ಉಳಿಸೋಕೆ ಶೈಲಪುತ್ರಿ ದೇವಿಯ ರೂಪನ ಧರಿಸಿರ್ತಾರೆ.
ಈ ಒಂದು ದೇವಿ ಶಕ್ತಿ, ಸಹನೆ ಮತ್ತು ಶಾಂತಿಯ ಸಂಕೇತ ಅಂತಲೇ ಹೇಳ್ಬೋದು. ಹೀಗಾಗಿ ಶೈಲಪುತ್ರಿ ದೇವಿನ ನವರಾತ್ರಿಯ ಮೊದಲನೇ ದಿನ ಪೂಜಿಸೋ ಒಂದು ಸಂಪ್ರದಾಯ. ನಾವು ಕೂಡ ಬೆಳಗ್ಗೆನೆ ಅಂದರೆ ಒಂದು 6:30 ಸುಮಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಬನ್ನಿ ಮರಕ್ಕೆ ಹೋಗಿ ಅಮ್ಮ ನಾನು ದೇವಿಯ ಆಶೀರ್ವಾದ ಪಡ್ಕೊಂಡು, ಅದು ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ಈ ಒಂದು 9 ದಿನ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ದಿನ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡು ಬಂದಿದ್ದು. ನನ್ನ ಕತೆ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ ದೇವಿ ನಿಮಗೂ ಎಲ್ರಿಗೂ ಒಳ್ಳೇದು ಮಾಡಲಿ, ಆ ದೇವಿಯ ಆಶೀರ್ವಾದ ಎಲ್ರಿಗೂ ಸಿಗಲಿ.
ಹಾಂ, ನನ್ನ ರಂಗೋಲಿ ಹೆಂಗೈತಿ?
ಏನೇನ ಹಾಕಿಬಿಟ್ಟಿ.
ಏನೇನೋ ಹಾಕಿಲ್ಲ, ನೋಡಿ ಹೆಂಗೈತಿ.
ಇಲ್ಲಿತ್ತ.
ಹೆಂಗೈತೆ?
ಚೆನ್ನಾಗೈತೆ.
Thank you mummy.
ಆಯಿತು, ನಮ್ಮ ಬನ್ನಿ ಮರದ ದಿನದ ಒಂದನೇ ಪೂಜೆ ಆಯಿತಾ ಮಮ್ಮಿ?
ಒಂದನೇ ಪೂಜೆ.
ಚೆನ್ನಾಗಿತ್ತು. 7 ಗಂಟೆಗೆಲ್ಲ ನಮ್ಮ ಮನೇಲಿ ಪೂಜೆ ಆಗಿ ಇವತ್ತು ದಸರಾ ಸ್ಟಾರ್ಟ್, ನವರಾತ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ thank you so much. And next ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then, bye bye.